ನಮಸ್ಕಾರ ವೀಕ್ಷಕರೇ, ಜ್ಞಾನ ಸಂಪತ್ತು ಚಾನಲ್ಗೆ ಸ್ವಾಗತ. mentally strong people ಅಂತ ಯಾರಿಗೆ ಕರೆಯುತ್ತಾರೆ? ಅವರು ಹೇಗೆ ಯೋಚಿಸುತ್ತಾರೆ? ಅವರ ಯಶಸ್ಸಿನ ದಾರಿ ಹೇಗಿರುತ್ತದೆ? ನೀವು ಅವರ ಹಾಗೆ mentally strong ಆಗಬೇಕಾ? ಪವರ್ಫುಲ್ ಮೈಂಡ್ ಸೆಟ್ ಹೊಂದಬೇಕಾ? ಹಾಗಿದ್ದರೆ ತಡ ಏಕೆ? ಒಂದು ನೈಜವಾದ ಕಥೆಯ ಮೂಲಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಒಬ್ಬ ಶ್ರದ್ಧಾಳು ಒಂದು ದೊಡ್ಡ ಅಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿದ್ರು. ಚೆನ್ನಾಗಿ ವ್ಯಾಪಾರವೂ ಕೂಡ ನಡೆಯುತ್ತಿತ್ತು. ಅದೇ ಅಂಗಡಿಗೆ ಹೊಂದಿಕೊಂಡು ಅವರ ಮನೆಯೂ ಇತ್ತು. ಒಂದು ದಿನ ರಾತ್ರಿ ಅವರು ವ್ಯಾಪಾರಕ್ಕೋಸ್ಕರ ಬೇರೆ ಊರಿಗೆ ಹೋಗಿದ್ದರು. ಅದೇ ರಾತ್ರಿ ಸಮಯದಲ್ಲಿ ಅವರ ಅಂಗಡಿ ಮತ್ತು ಮನೆಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ತಗುಲಿತು. ಕೆಲವೇ ಸಮಯದಲ್ಲಿ ಅವರ ಅಂಗಡಿಯಲ್ಲಿದ್ದ ಸಾಮಾನು ವಸ್ತುಗಳು, ಮನೆ, ಲಕ್ಷಾಂತರ ಹಣ ಮತ್ತು ಬೆಲೆ ಬಾಳುವ ಒಡವೆ, ಬಂಗಾರ, ಆಸ್ತಿ ಬೂದಿಯಾಗಿ ಹೋಗಿತ್ತು. ಆಗ ಅವರು ಸುದ್ದಿ ತಿಳಿದು ಅಲ್ಲಿಗೆ ಬಂದು ಅದನ್ನೆಲ್ಲ ನೋಡಿ ಗೊಳೋ ಎಂದು ಅಳುತ್ತಾ ಕೂರ್ಲಿಲ್ಲ. ಅದನ್ನು ಬಿಟ್ಟು, ದೇವರೇ, ನಿನ್ನಿಷ್ಟವೇನಿದೆಯೋ ನನಗೇನು ಗೊತ್ತು, ಆಗಿದ್ದು ಆಗಿ ಹೋಗಿದೆ ಎಂದು ದೇವರಿಗೊಂದು ನಮಸ್ಕಾರ ಮಾಡಿದರು. ಕೂಡಲೇ ಆ ಜಾಗದಲ್ಲಿ ಒಂದು ದೊಡ್ಡ ಫಲಕ ಹಾಕಿಸಿದರು. ಆ ಫಲಕದಲ್ಲಿ ಈ ರೀತಿಯಾಗಿ ಬರೆದಿತ್ತು: ಅಂಗಡಿ ಸುಟ್ಟು ಹೋಗಿದೆ, ಮನೆ ಕೂಡ ಸುಟ್ಟು ಹೋಗಿದೆ, ಸಾಮಾನು ವಸ್ತುಗಳು ಎಲ್ಲ ಸುಟ್ಟು ಹೋಗಿದೆ, ಆದರೆ ನನ್ನ ಶ್ರದ್ಧೆ ನಂಬಿಕೆ ಸುಟ್ಟು ಹೋಗಿಲ್ಲ. ನಾಳೆಯಿಂದಲೇ ಅಂಗಡಿ ಪ್ರಾರಂಭವಾಗುತ್ತದೆ. ಸದ್ಯದ ಪರಿಸ್ಥಿತಿಯಿಂದ ತುಂಬಾ ಅನಾನುಕೂಲವಾಗಿದೆ, ಇದಕ್ಕೆ ಕ್ಷಮೆ ಇರಲಿ ಅಂತ ಬರೆದಿತ್ತು. ತಕ್ಷಣವೇ ತಮ್ಮ ಆತ್ಮವಿಶ್ವಾಸದಿಂದ, ಬಲವಾದ ನಂಬಿಕೆಯಿಂದ ಕೆಲಸವನ್ನು ಪ್ರಾರಂಭ ಮಾಡಿದರು. ಎಲ್ಲವನ್ನೂ ಕ್ಲೀನ್ ಮಾಡಿ ಪಕ್ಕದಲ್ಲಿಯೇ ಒಂದು ತಾತ್ಕಾಲಿಕ ಶೆಡ್ಡನ್ನು ಒಂದೇ ದಿನದಲ್ಲಿ ಮಾಡಿಕೊಂಡರು. ಅದೇ ಶೆಡ್ನಲ್ಲಿ ಅಂಗಡಿ ಪ್ರಾರಂಭ ಮಾಡಿದರು. ಮೂರನೇ ದಿನವೇ ವ್ಯಾಪಾರ ಚೆನ್ನಾಗಿ ಪ್ರಾರಂಭವಾಯಿತು. ಜೊತೆಯಲ್ಲೇ ಒಂದು ಹೊಸದಾಗಿ ದೊಡ್ಡ ಅಂಗಡಿ ಕಟ್ಟಡ ಕಟ್ಟಲು ಪ್ರಾರಂಭ ಮಾಡಿದರು. ಅವರ ವ್ಯಾಪಾರ ಹೇಗಿತ್ತು ಅಂದರೆ, ಮೊದಲಿದ್ದ ಅಂಗಡಿಗಿಂತ ಎರಡರಷ್ಟು ದೊಡ್ಡ ಅಂಗಡಿ ನಿರ್ಮಾಣವಾಯಿತು. ವ್ಯಾಪಾರ ಹೆಚ್ಚುತ್ತಲೇ ಹೋಯಿತು. ಒಂದು ವರ್ಷದೊಳಗೆ ಅವರ ವ್ಯಾಪಾರ ಸಕ್ಸಸ್ ಕಂಡಿತು. ಪ್ರತಿಯೊಬ್ಬರ ಬದುಕಿನಲ್ಲಿ ಕಷ್ಟ, ಸುಖ, ನೋವು, ನಲಿವು, ತೊಂದರೆಗಳು ಬಂದೇ ಬರುತ್ತವೆ. ಅಯ್ಯೋ, ನನಗೆ ಕಷ್ಟ ಕೊಟ್ಬಿಟ್ಟ ದೇವರು, ನನ್ನ ಜೀವನ ದುಃಖಮಯವಾಗಿದೆ, ನನಗೆ ಬೇಕಿತ್ತ ಈ ಕಷ್ಟ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತುಬಿಟ್ರೆ ಜೀವನ ಹೇಗೆ ನಡೆಯುತ್ತೆ? ಮುಂದೆ ದಾರಿ ತೋಚದಂತಾಗುತ್ತದೆ. ನಿಮ್ಮ ಜೀವನದಲ್ಲಿ ಬಂದ ಕಷ್ಟಗಳನ್ನು ಮೆಟ್ಟಿ ನಿಲ್ಲಲು, ನೀವು mentally strong ಆಗಲು ಬುದ್ಧಿವಂತರು ಮಾಡುವಂಥ ಈ ಆರು ಮಾರ್ಗಗಳನ್ನು ಫಾಲೋ ಮಾಡಿ.
ನಂಬರ್ ಒನ್, ಬುದ್ಧಿವಂತರು ಯಾವಾಗಲೂ ತಮ್ಮ ಕೆಲಸದಲ್ಲಿ ಮುಂದುವರಿಯುತ್ತಾರೆ. ತಮ್ಮ ಕೆಲಸದ ವಿಚಾರ ಮತ್ತು ವೈಯಕ್ತಿಕ ವಿಚಾರದ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಸಮಯವನ್ನು ಹಾಳು ಮಾಡುವುದಿಲ್ಲ. ನಂಬರ್ ಟು, ದಿನನಿತ್ಯದ ಜೀವನದಲ್ಲಿ ಒಂದೇ ತೆರನಾಗಿ ಇರುವುದಿಲ್ಲ. ಬದಲಾವಣೆಯನ್ನು ಸ್ವೀಕರಿಸುತ್ತಾರೆ. ತಮ್ಮ ಜೀವನದಲ್ಲಿ ಬರುವಂತಹ ಚಾಲೆಂಜಸ್ಗಳನ್ನು ಅಕ್ಸೆಪ್ಟ್ ಮಾಡುತ್ತಾರೆ. ನಂಬರ್ ತ್ರೀ, ಯಾವಾಗಲೂ ಹ್ಯಾಪಿಯಾಗಿರುತ್ತಾರೆ. ಒಂದು ವಿಷಯ ಅವರಿಂದ ಸಾಲ್ವ್ ಮಾಡುವುದಕ್ಕೆ ಆಗಲ್ಲ ಅಂತ ತಿಳಿದ ಮೇಲೆ ವಿನಾಕಾರಣ ಅದರ ಮೇಲೆ ಅವರ ಎನರ್ಜಿಯನ್ನು ವೇಸ್ಟ್ ಮಾಡುವುದಿಲ್ಲ. ನಂಬರ್ ಫೋರ್, ಅವರು ಜೀವನದಲ್ಲಿ ಪ್ರೀತಿ ವಾತ್ಸಲ್ಯದಿಂದಿರುತ್ತಾರೆ, ದಯೆ ತೋರುತ್ತಾರೆ ಮತ್ತು ನ್ಯಾಯಯುತವಾಗಿರುತ್ತಾರೆ. ಮಾತನಾಡಲು ಹೆದರುವುದಿಲ್ಲ. ನಂಬರ್ ಫೈವ್, ಅವರು ಕೈಗೊಂಡ ಕಾರ್ಯಗಳ ಅಪಾಯಗಳನ್ನು ತೆಗೆದುಕೊಳ್ಳಲು ಸಿದ್ಧರಿರುತ್ತಾರೆ. ನಂಬರ್ ಸಿಕ್ಸ್, ತಮ್ಮ ಯಶಸ್ಸಿನ ಜೊತೆಗೆ ತಮ್ಮ ಜೊತೆಗಿರುವವರ ಯಶಸ್ಸನ್ನು ಕೂಡ ಸೆಲೆಬ್ರೇಟ್ ಮಾಡುತ್ತಾರೆ. ಆ ಯಶಸ್ಸಿಗೆ ಅಸಮಾಧಾನ ವ್ಯಕ್ತಪಡಿಸುವುದಿಲ್ಲ. ಈ ವಿಡಿಯೋದಲ್ಲಿ ಬರುವಂಥ ನೈಜವಾದ ಕಥೆಯ ಜೊತೆಗೆ ಈ ಆರು ಮಾರ್ಗಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಜೊತೆಗೆ ನಾನು ಮಾಡುವ ವಿಡಿಯೋಗಳು ನೋಟಿಫಿಕೇಷನ್ಗೆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.